ನಮಸ್ತೆ, ನಾನಿವತ್ತು ಅಂಟಿನ ಉಂಡಿ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಬಾಬುರಿ ಕೊಬ್ಬರಿ, ಕ್ಯಾಬೇಜ್, ಪಿಸ್ತಾ, ಬಾದಾಮಿ, ವಾಲ್ನಟ್, ಗೋಡಂಬಿ, ಪಂಪ್ಕಿನ್ ಸೀಡ್ಸ್, ಆಳ್ವಿ, ಅಂಟು, ಇದು ಕಾರಿಕ್ ಕಾರಿಕ್ ಅಂತ ಹೇಳ್ತಾರೆ, ಉತ್ತತ್ತಿ ಅಂತ ಹೇಳ್ತಾರಲ್ಲ ಅದು ಇದು, ಬೆಲ್ಲ, ತುಪ್ಪ ತಗೊಂಡಿದ್ದೀನಿ. ಇದು ಮೊದಲಿಗೆ ನಾವು ಗಸಗಸೆ ಮತ್ತು ಆಳ್ವಿನ ಡ್ರೈ ಫ್ರೈ ಮಾಡ್ಕೋಬೇಕು. ಮೊದಲಿಗೆ ಆಳ್ವಿ ಹಾಕೊಂಡ್ಬಿಡ್ತೀನಿ. ಇದನ್ನು ನೀವು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇದು ಆಳ್ವಿನ ಸೊಂಟ ನೋವು ಬರಬಾರ್ದಂತ ತಿಂತಾರೆ. ನೋಡಿ, ಇದು ನೀಟಾಗಿ ಸಿಡ್ತಾ ಇದೆಯಲ್ಲ, ಈ ಈ ರೀತಿ ಆಗಬೇಕಿದು, ಹೊತ್ಕೋಬೇಡಿ. ಮತ್ತು ಈಗ ಇದನ್ನು ನಾನು ತೆಗೆದು ಬಿಡ್ತೀನಿ. ನೀವು ಗಸಗಸೆ ಹಾಕೊಂಡ್ಬಿಡಿ. ಇದನ್ನೆಲ್ಲ ನೀವು ತುಪ್ಪ ಹಾಕದೇ ಫ್ರೈ ಮಾಡ್ಕೋಬೇಕು. ಇದು ಕಲರ್ ಕೂಡ ಚೇಂಜ್ ಆಗ್ತಾ ಇದೆ ನೋಡಿ, ಇವು ಸಪ್ಪಳಾಗ್ತಾ ಇದ್ದಾರೆ ಚಟ ಚಟ. ಇಷ್ಟಾದರೆ ಸಾಕು. ಇವನು ಕೂಡ ನಾನು ತಕ್ಕೊಂಡ್ಬಿಡ್ತೀನಿ. ನೀವು ಎಣ್ಣೆ ಹಾಕೋಬೇಡಿ ಕೊಬ್ಬರಿಗೆ ಕೂಡ. ಇದನ್ನು ಅದನ್ನೇ ಫ್ರೈ ಮಾಡ್ಕೋಬೇಕು. ಇದನ್ನು ನೀವು ಯಾವ ರೀತಿ ಫ್ರೈ ಮಾಡ್ಕೋಬೇಕಂದ್ರೆ ಗೋಲ್ಡನ್ ಬ್ರೌನ್ ಬರಬೇಕು. ಸಣ್ಣ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ ಇದನ್ನು. ಮೇನು ಇದನ್ನು ನೀವು ಕೊಬ್ಬರಿನ ನೀವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀರೋ ಅಷ್ಟು ಚೆನ್ನಾಗಿಲ್ಲ ಅಂದರೆ ಫಂಗಸ್ ಬೇಗ ಬಂದುಬಿಡುತ್ತೆ. ನೀವು ಇದಕ್ಕೆ ನೀವು ಬಾಬುರಿ ಕೊಬ್ಬರಿನೇ ತೊಗೋಬೇಕು. ಒಣ ಕೊಬ್ಬರಿ ಇರ್ತಾವಲ್ಲ ಅದನ್ನೇ. ನೀವು ಹಸಿ ಕೊಬ್ಬರಿನ ಬಿಸಿಲಲ್ಲಿ ಒಣಗಿಸಿ ಆ ಥರ ಎಲ್ಲ ಉಪಯೋಗ ಮಾಡ್ಕೋಬೇಡಿ. ಪ್ಲೀಸ್ ನನ್ನ ವಿಡಿಯೋನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಇಷ್ಟು ಗೋಲ್ಡನ್ ಬ್ರೌನ್ ಬಂದರೆ ಸಾಕು, ತುಂಬ ಸಾಕು. ಇದನ್ನು ನೀವು ಈ ಫ್ರೈ ಮಾಡಿದ್ರಲ್ಲ ಆಳ್ವಿ ಮತ್ತು ಕಸಕಸಿನ ಅದರಲ್ಲಿ ಹಾಕೋಬೇಡಿ, ಇದನ್ನು ಬೇರೆನೇ ಇಟ್ಕೊಂಬಿಡಿ. ಇದನ್ನು ನಾನು ಒಂದು ಬುಟ್ಟಿಯಲ್ಲಿ ತೊಗೊಂಡ್ಬಿಡ್ತೀನಿ. ನೋಡಿ, ಇದು ಸ್ವಲ್ಪ ಆರಲಿ. ಇದು ಸ್ವಲ್ಪ ಕ್ರಿಸ್ಪಿಯಾಗಿ ಇರುತ್ತೆ ನೀವು ಫ್ರೈ ಮಾಡ್ಕೊಂಡ್ಮೇಲೆ. ಇದು ಸ್ವಲ್ಪ ತಣ್ಣಗಾಗಲಿ. ಈಗ ನಾವು ತುಪ್ಪ ಹಾಕೊಂಡ್ಬಿಡೋಣ. ಎಣ್ಣೆ ಎಲ್ಲ ಯೂಸ್ ಮಾಡ್ಕೋಬೇಡಿ, ಇದಕ್ಕೆ ತುಪ್ಪನೇ ಬೇಕು. ತುಪ್ಪ ಚೆನ್ನಾಗಿ ಕಾಯಬೇಕು, ಕಾಯಲಿ. ಇದು ತುಪ್ಪ ಕಾದಿದೆ ಇಲ್ಲ ಒಂದು ಹಾಕಿ ನೋಡ್ತೇನೆ. ನೋಡಿ, ಕಾದಿದೆ. ಇದನ್ನೇ ಮೊದಲೇ ನೀವು ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ತುಪ್ಪ ಜಾಸ್ತಿ ಆಗ್ತದಲ್ಲ ಫ್ರೈ ಮಾಡ್ಕೊಳ್ಳಿಕ್ಕೆ. ಅರಳಬೇಕಿದು ಚೆನ್ನಾಗಿ, ಇಲ್ಲಾಂದ್ರೆ ಗಟ್ಟಿ ಉಳಿದು ಬಿಡುತ್ತೆ. ಹಾಗೆ ಹಾಕೊಂಡ್ಬಿಡಿ. ಕಾದಿದೆ ತುಪ್ಪ, ಕಾದಿದೆ. ಹೈ ಫ್ಲೇಮ್ ಇಟ್ಕೋಬೇಡಿ, ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಹೊತ್ತುತ್ತೆ. ನೋಡಿ, ಫ್ರೈ ಆಗಿದೆ, ಈಗ ತಗೊಂಡ್ಬಿಡ್ತೇನೆ.
ಇದೇ ರೀತಿ ನೀವು ಎಲ್ಲ ಅಂಟನ್ನು ಫ್ರೈ ಮಾಡ್ಕೊಂಬಿಡಿ.
ಈಗ ತುಪ್ಪ ಕಾದಿದೆ ಇದು ತುಂಬ. ನಾನು ಫ್ಲೇಮ್ ಆಫ್ ಮಾಡ್ಕೋತೀನಿ. ಆಫ್ ಮಾಡ್ಕೊಂಡು ಫ್ರೈ ಮಾಡ್ಕೋತೀನಿ. ಈಗ ಕ್ಯಾಬೇಜ್ ಹಾಕೊಳ್ಳೋಣ. ನೋಡಿ, ಫ್ಲೇಮ್ ಆಫ್ ಮಾಡ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಕರೆಕ್ಟಾಗಿ ಆಗುತ್ತೆ. ಎಲ್ಲ ಗೋಲ್ಡನ್ ಬ್ರೌನ್ ಬರೋ ಥರ ಫ್ರೈ ಮಾಡ್ಕೊಳ್ಳಿ. ಇದು ಒಬ್ಬೊಬ್ಬರಿಗೆ ಕ್ಯಾಬೇಜು ಒಬ್ಬೊಬ್ಬರಿಗೆ ಅಲರ್ಜಿ ಇರುತ್ತೆ. ಯಾರಿಗೆ ಅಲರ್ಜಿ ಇದೆಯಲ್ಲ ಅವರು ಸ್ಕಿಪ್ ಮಾಡ್ಕೊಳ್ಳಿ. ಈಗ ಫ್ಲೇಮ್ ಆನ್ ಮಾಡ್ಕೊತೀನಿ.
ನೋಡಿ, ಗೋಲ್ಡನ್ ಬ್ರೌನ್ ಬಂದಿದೆಯಲ್ಲ, ಇಷ್ಟಾದರೆ ಸಾಕು. ಇಷ್ಟು ಕೂಡ ತಕ್ಕೊಂಡ್ಬಿಡ್ತೀನಿ. ಎದರಲ್ಲಿ ಉಂಡೆ ಕಟ್ತಿರಲ್ಲ ಅದರಲ್ಲೇ ತಕ್ಕೊಂಬಿಡಿ. ಹೇಗಿದ್ರು ಎಲ್ಲ ಮಿಕ್ಸ್ ಮಾಡಲೇಬೇಕಲ್ಲ ನೀವು. ನೋಡಿ, ಈಗ ನಾನು ಗೋಡಂಬಿ ತೊಗೊಂಡಿದ್ದೀನಿ. ಗೋಡಂಬಿ ಕೂಡ ಫ್ರೈ ಮಾಡ್ಕೊಳ್ಳಿ. ಇದು ಕೂಡ ಗೋಲ್ಡನ್ ಬ್ರೌನ್ ಬರಬೇಕು. ಇದು ಬೇಗ ನೋಡಿ, ಇದು ಕೂಡ ಗೋಲ್ಡನ್ ಬ್ರೌನ್ ಬಂದಿದೆಯಲ್ಲ, ತಕ್ಕೊಂಡ್ಬಿಡ್ತೀನಿ. ಈಗ ನಾನು ಬಾದಾಮಿ ಹಾಕೋತೀನಿ. ಇದನ್ನು ಕೂಡ ನೀವು ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ಗೋಲ್ಡನ್ ಬ್ರೌನ್ ಬಂದರೆ ಸಾಕು. ಇದನ್ನು ಕೂಡ ತಕ್ಕೊಂಡ್ಬಿಡ್ತೀನಿ ನಾನು. ಈಗ ನಾನು ಪಿಸ್ತಾ ಹಾಕ್ತಾಯಿದ್ದೀನಿ. ನೋಡಿ, ಇದು ಕೂಡ ಗೋಲ್ಡನ್ ಬ್ರೌನ್ ಬಂದಿದೆಯಲ್ಲ, ಇದನ್ನು ಕೂಡ ತಕ್ಕೊಂಬಿಡಿ. ಈಗ ನಾನು ವಾಲ್ನಟ್ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ನೀವು ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೋಬೇಕು. ನೋಡಿ, ಇದು ಕೂಡ ಗೋಲ್ಡನ್ ಬ್ರೌನ್ ಬಂದಿದೆಯಲ್ಲ, ತಕ್ಕೊಂಡ್ಬಿಡ್ತೀನಿ. ಈಗ ನಾನು ಪಂಪ್ಕಿನ್ ಸೀಡ್ಸ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೋತೀನಿ. ನೋಡಿ, ಇಷ್ಟು ಗೋಲ್ಡನ್ ಬ್ರೌನ್ ಬಂದರೆ ಸಾಕು. ಇದನ್ನು ಕೂಡ ತಗೊಂಬಿಡಿ.
ಇದು ಖಾರಿಕು ಸ್ವಲ್ಪ ಪೌಡ್ರ್ ಮಾಡಿ ಹಾಕ್ಕೊಂಡಿದ್ದೀನಿ, ನನ್ನ ಮಗಳು ತಿನ್ನೋದಿಲ್ಲ ಅಂತ.
ಎಲ್ಲ ತುಪ್ಪ ಎಲ್ಲ ಬೇಡ ನನಗೆ, ಇದೇ ಲಾಸ್ಟ್ ನಾನು ಫ್ರೈ ಮಾಡೋದು. ಇಷ್ಟು ಗೀಯಲ್ಲಿ ಫ್ರೈ ಮಾಡ್ಕೋತೀನಿ. ಯಾವುದಾದ್ರೂ ಬೇರೆ ಇದು ಡ್ರೈ ಫ್ರೂಟ್ಸು ಪೌಡ್ರ್ ಮಾಡ್ಕೊಂಡಿದ್ರೆ ಲಾಸ್ಟಿಗೆ ಫ್ರೈ ಮಾಡ್ಕೊಳ್ಳಿ, ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳಿ. ಇಲ್ಲಾಂದರೆ ಅದು ತುಪ್ಪದಲ್ಲಿ ಉಳಿದು ಬಿಡುತ್ತೆ ಮತ್ತು ಹೊತ್ತುತ್ತೆ. ಅದರಿಂದ ನಾನು ಹಾಕ್ತಾಯಿದ್ದೀನಿ. ನೋಡಿ, ಇದು ಎಲ್ಲ ಜಕ್ಕೊಂಡ್ಬಿಡುತ್ತೆ. ಕಡಿಮೆ ಆದರೆ ನೀವು ಹಾಕೋಬೋದು, ಜಾಸ್ತಿ ಆದರೆ ಏನು ಮಾಡಲಿಕ್ಕಾಗೋದಿಲ್ಲಲ್ಲ. ಪೌಡ್ರ್ ಮಾಡ್ಕೊಂಡಿದ್ದು ಲಾಸ್ಟಿಗೆ ಫ್ರೈ ಮಾಡ್ಕೊಂಡ್ರೆ ನೀಟಾಗಿ ತುಪ್ಪ ಎಲ್ಲ ಜಕ್ಕೊಂಡ್ಬಿಡುತ್ತೆ. ಈಗ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇಷ್ಟಾದರೆ ಸಾಕು, ತಕ್ಕೊಂಬಿಡಿ ಇದನ್ನು. ನೋಡಿ, ಈ ರೀತಿನ ನೀವು ಎಲ್ಲ ಫ್ರೈ ಮಾಡ್ಕೊಳ್ಳಿ. ನಾನಿದು ಗಸಗಸೆ ಮತ್ತು ಆಳುವಿನ ಬೇರೆ ಇಟ್ಕೊಂಡಿದ್ದೀನಿ, ಕೊಬ್ಬರಿ ಕೂಡ ಬೇರೆ ಇಟ್ಕೊಂಡಿದ್ದೀನಿ. ನೀವು ಇದನ್ನು ಎರಡು ಕೂಡ ಇದರ ಮಿಕ್ಸ್ ಮಾಡಿದರೆ ನಡೆಯುತ್ತೆ. ಈಗ ಸ್ವಲ್ಪ ಕೊಬ್ಬರಿನ ಸಣ್ಣಗೆ ಮಾಡ್ಕೊಳ್ಳೋಣ. ಕೊಬ್ಬರಿನ ನೀವು ಒಂದು ರೌಂಡ್ ಮಿಕ್ಸರ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಕೈಯಲ್ಲಿ ಈ ರೀತಿ ಪುಡಿ ಮಾಡ್ಕೋಬೇಕಾಗತ್ತೆ. ನಾನು ಮಿಕ್ಸಿನೇ ಮಾಡ್ಕೋತೀನಿ. ಒಂದೇ ಒಂದು ರೌಂಡ್ ಮಾಡಿಕೊಂಡ್ರೆ ಸಾಕು. ಉತ್ತತ್ತಿದ್ದ ಖಾರಕ್ಕಿದೆ ಇದು, ಅದರಲ್ಲೇ ಮಿಕ್ಸ್ ಮಾಡ್ಕೋತೀನಿ ನಾನು. ನೋಡಿ, ನಮಗೆ ಇಷ್ಟ ಆದರೆ ಸಾಕು. ಇದನ್ನು ಕೂಡ ನಾನು ಎಲ್ಲ ಮಿಕ್ಸ್ ಡ್ರೈ ಫ್ರೂಟ್ಸ್ ಫ್ರೈ ಮಾಡಿ ಹಾಕಿದ್ದೀನಲ್ಲ, ಅದರಲ್ಲಿ ಹಾಕ್ಕೊಂಡ್ಬಿಡ್ತೀನಿ. ನೋಡಿ, ಎಲ್ಲನೂ ಸಣ್ಣನೇ ಇದೆ. ಈಗ ನಾನು ಇದರಲ್ಲೇ ಆಳ್ವಿ ಹಾಕ್ಕೊಂಡ್ಬಿಡ್ತೀನಿ. ಕಸಕಸಿ ಕಸಕಸಿ ಕೂಡ ಹಾಕ್ಕೊಂಡ್ಬಿಡ್ತೀನಿ. ಎಲ್ಲನೂ ಹಾಕ್ಕೊಂಬಿಡಿ. ಬೆಲ್ಲ ಒಂದು ಬಿಟ್ಟು. ನೀವು ಬೆಲ್ಲ ಮುಂಚೆ ಎಲ್ಲ ಹೇಗೆ ಮಾಡ್ತಿದ್ರು, ಪಾಕ ಮಾಡ್ಕೋತಿದ್ರು. ನಾ ಪಾಕ ಏನು ಮಾಡಲ್ಲ. ಬೆಲ್ಲನ ನೀವು ಬೆಲ್ಲನ ತುರಿಮಣಿ ಇರುತ್ತಲ್ಲ ಅದರಲ್ಲಿ ತುರಿಬೇಕು. ದಪ್ಪ ಇದೆಯಲ್ಲ ಅದರಲ್ಲಿ ತುರಿ ಮಾಡ್ತೀನಿ. ಗಂಟು ಬರೋದ ಥರ ಮಾಡ್ಕೊಳ್ಳಿ. ನೋಡಿ, ಇಷ್ಟು ತುರಿ ಮಾಡ್ಕೊಂಡಿದ್ದೀನಿ. ಕಡಿಮೆ ಬಿದ್ದರೆ ಮತ್ತೆ ಹಾಕೋತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಮುಂಚೆ. ಹಾಗೆ ಬೆಲ್ಲ ಹಾಕ್ಕೊಂಬಿಡಿ. ಬೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ.
ಒಬ್ಬರು ಸ್ವೀಟ್ ಜಾಸ್ತಿ ತಿಂತಾರೆ ತಿಂತಾರೆ, ಒಬ್ಬರು ಕಡಿಮೆ ತಿಂತಾರಲ್ಲ, ನೋಡಿಕೊಂಡು ಬೆಲ್ಲನ ಹಾಕ್ಕೊಳ್ಳಿ. ಸ್ವಲ್ಪ ಉದುರು ಉದುರು ಅನಿಸಿದ್ರು ನೀವು ತುಪ್ಪ ಹಾಕ್ಕೊಂಬಿಡಿ. ಫ್ರೈ ಮಾಡ್ಕೊಂಡು ಉಳಿದಿರುತ್ತಲ್ಲ, ಅದೇ ತುಪ್ಪನ ಯೂಸ್ ಮಾಡ್ಕೋಬೋದು. ನೀಟಾಗಿ ಎಲ್ಲನೂ ಕಟ್ಕೊಂಬಿಡಿ.
ನೋಡಿ, ಈಗ ಅಂಟಿನ ಉಂಡೆ ರೆಡಿಯಾಗಿದೆ.